ಈ ಬಾರಿ ಗೆಲುವು ನಮ್ಮದೇ ಎಂದ ಆರ್‌ಸಿಬಿ ಅಭಿಮಾನಿಗಳು. ಈ ಬಾರಿ ಐಪಿಎಲ್ ಕಪ್ ನಮ್ಮದೇ ಎಂದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕು ಹುಲ್ಲೂರು ಗ್ರಾಮದ ಆರ್‌ಸಿಬಿ ಅಭಿಮಾನಿಗಳು ವಿಶ್ವಾಸ ವ್ಯಕ್ತಪಡಿಸಿದರು. ಗ್ರಾಮದ ನಿವಾಸಿಗಳಾದ ಮಹಾದೇವಪ್ಪ ಅಕ್ಕಿ, ನಬೀಸಾಬ್ ನದಾಪ, ಡಾಕ್ಟರ್ ಪರಮೇಶ ಸಾಸಲವಾಡ, ಮುತ್ತು ಮೂಕಿ ಮತ್ತಿತರರು ಆರ್‌ಸಿಬಿ ಟೀಂ ಗೆಲ್ಲಲಿ ಎಂದು ಶುಭ ಹಾರೈಸಿದರು. ನಾಗರಾಜ ಹಣಗಿ, Prajadwani Lakshmeshwar.
ಎಲ್ಲ ಭಾರತೀಯ ಜನತೆಗೆ ನಮಸ್ಕಾರ. ಗದಗ ಜಿಲ್ಲೆ ಲಕ್ಷ್ಮೀಶ್ವರ ತಾಲೂಕು ಹುಲ್ಲೂರಿಂದ ಆರ್ ಸಿ ಬಿ ಅಭಿಮಾನಿಗಳಿಂದ ಮಾತಾಡ್ತಾ ಇದ್ದೇವೆ. ಮಧ್ಯಂತರ ಮಧ್ಯಾಹ್ನ ಆಗಿರೋ ಸಂದರ್ಭದಿಂದ ಇಲ್ಲಿ ಯಾರು ಆರ್ ಸಿ ಬಿ ಫ್ಯಾನ್ಸ್ಗಳಿಲ್ಲ, ಎಲ್ಲರೂ ಅವರವರ ಕೆಲಸದಲ್ಲಿ ತೊಡಗಿದ್ದಾರೆ. ಬಟ್ ನಾವು ಇರೋರೆಲ್ಲ ಇದರಲ್ಲೇನ ನಾವು ನಮ್ಮ ಊರಿನ ಹೆಮ್ಮೆ ಅಂತ ತೋರಿಸ್ಕೊಡ್ತೀವಿ. ನಮ್ಮ ಊರಿನ ಹೆಮ್ಮೆ ಅನ್ನೋದಕ್ಕಿಂತ ನಾವು ಮುಂಚಿತವಾಗಿ ಆರ್ ಸಿ ಬಿ ಫ್ಯಾನ್ಸ್ ನಾವೆಲ್ಲ ಬೆಂಗಳೂರಿಗೆ ನಾವೆಲ್ಲ ಸಂಬಂಧಪಡ್ತಿರ್ತೀವಿ. ನಾವೆಲ್ಲ ಕರ್ನಾಟಕ ಟ ಸಿಮ್ ಟಪೋಟ್ರ್ ಸಪೋರ್ಟರ್. ಇವತ್ತು ಫೈನಲ್ಗೆ ಆರ್ ಸಿ ಬಿ ಮತ್ತು ಯಾವುದು, ಪಂಜಾಬ್ ಪಂಜಾಬ್ ಕಿಂಗ್ಸ್ ಇದೆ.
ಪಂಜಾಬ್
ಬಟ್ ಆರ್ ಸಿ ಬಿ ಎಷ್ಟೇ ಆದರೂ ಗೆದ್ದು ಬರಲಿ ಅಂತ ನಾವೆಲ್ಲ ನಮ್ಮ ಹುಲ್ಲೂರಿನ ಪರವಾಗಿ, ಆ, ಗದಗ ಡಿಸ್ಟಿಕ್ ಪರವಾಗಿ, ಇಡೀ ಸಮರ್ಥ ಕರ್ನಾಟಕ ಪರವಾಗಿ ನಾವು ಆರ್ ಸಿ ಬಿ ಗೆದ್ದು ಬರಲಿ ಅಂತ ನಾವು ಎಲ್ಲರ ಪಾದಾರ್ಪಣೆಗಳೊಂದಿಗೆ ಸಮರ್ಪಣೆಯನ್ನು ಕೇಳ್ಕೊಳ್ತಾ ಇದ್ದೇವೆ.
ಸಮಸ್ತ ಕರ್ನಾಟಕ.
ಆದಷ್ಟು ಬೇಗ ನಮ್ಮ ವಿರಾಟ್ ಕೊಹ್ಲಿ ಅವರು ಆತು. ಬಟ್ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಹೇಳ್ಬೇಕಂತಂತಂದರೆ ಇವತ್ತು ಡೇಟ್ ಮೂರು, ಮಂತ್ ಆರು, ಆರು ಮೂರಲೆ ಹದಿನೆಂಟು ಆಗುತ್ತೆ ಸರ್. ಆರು ಮೂರಲೆ ಹದಿನೆಂಟು, ಹದಿನೆಂಟು ಅಂತಂದರೆ ನಮ್ಮ Virat Kohli sir jersey number. ಇವತ್ತು ಎಷ್ಟೇ ಆದರೂ ನಮ್ಮದು ಇಶ್ಯೂ ಬಿಡಿ ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ ಇದೆ, ಇಶ್ಯೂ ನಮಗೆ ಸಂಬಂಧಪಡಲ್ಲ. ಬಟ್ ಹದಿನೆಂಟು ವರ್ಷದಿಂದ ನಾವೆಲ್ಲರೂ ಕಾಪಾಡ್ಕೊತ ಬಂದಿದ್ದೀವಿ. ಕಾಪಾಡ್ಕೊಂತಂದ್ರೆ ಎಲ್ಲ ಹೇಟರ್ಸ್ ಕಡೆಯಿಂದ ಎಲ್ಲ ಕ್ರಿಕೆಟರ್ ಆಗಿರ್ಬೋದು. ಇವತ್ತು ಇವತ್ತು ನಾಳೆ ಮತ್ತು ಆರನೇ ತಾರೀಕಿಂದ ನಮ್ಮದು ಕಬಡ್ಡಿ ಸ್ಟಾರ್ಟ್ ಆಗುತ್ತೆ ರೀ. ಕಬಡ್ಡಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಆಟಗಾರರಿಂದನೇ ನಾವು ಆರ್ ಸಿ ಬಿ ಫ್ಯಾನ್ಸ್ ಅಂತ ಏನಿದೀವಲ್ಲ, ಸಿ ಎಸ್ ಕೆ ಅವರು ಗೆದ್ದಾಗ ಆತು, ಸೋತಾಗ ಆತು, ಎಲ್ಲ ಎಮ್ ಐ ಅದರ ಆತು, ಸಿ ಎಸ್ ಕೆ ಅದರ ಆತು, ಎಲ್ಲ ಅವ್ರ ಇವ್ರ ಹೆಸ್ರು ಅಂತ ಹೇಳೋದೇನು ಬೇಡ. ಬಟ್ ಇವತ್ತು ನಮಗೆಲ್ಲ ಒಂದು ಏನೋ ಒಂದು ಫೆಸ್ಟಿವಲ್ ದೀಪಾವಳಿ ಇವತ್ತು ನಡೆಯುತ್ತೆ ನಮ್ದು ನಮ್ಮ ಜೀವನದಲ್ಲಿ. ಇವತ್ತು ಏನಾದರೂ ದೀಪಾವಳಿ ನಡೆದರೆ ಮುಂದೆ ನಾವೆಲ್ಲದೂ ಸಕ್ಸಸ್ ಕಾಣ್ತೀವಿ ಅಂತ ನಮ್ಮ ಎಲ್ಲ ಸ- ಗದಗ ಜಿಲ್ಲೆ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳಿಂದ ನಮ್ಮ ಇದೊಂದು ಹುಲ್ಲೂರು ಗ್ರಾಮದಿಂದ ಇದೊಂದು ನಿಮ್ಗೆ ವಿನಂತಿ ಕೇಳ್ಕೊತಾ ಇದ್ದೀನಿ.